ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು wagonr ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2024 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನೇ ಸರ್, ಶೋರೂಮ್ ಡೆಲಿವರಿ.
ಸಿಂಗಲ್ ಓನರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಯಾವುದೋ ಲೋನ್ ಇರಲ್ಲ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹಾಂ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ ಸರ್. ಸೇಲ್ ತೊಗೊಂಡ್ರೆ ಕ್ಲಿಯರ್ ಮಾಡಿಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
19,000 ಸರ್.
ಟೈರ್ ಕಂಡೀಷನ್?
ಎಲ್ಲ ಇದೆ, ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಹಾಂ ಸರ್, 80-85% ಚೆನ್ನಾಗೇ ಇದೆ.
ಬರೀ 90,000 ಅಷ್ಟೇ ಓಡಿರೋದು ಗಾಡಿ?
ಹಾಂ ಸರ್.
ಬರೀ 19,000 ಓಡಿರೋದು ಗಾಡಿ?
ಅದೇ ಸರ್, 90,000 ಹೊಡಿದೆ ಸರ್.
ಅಷ್ಟೇ ಓಡಿರೋದು?
ಅಷ್ಟೇ ಹೊಡಿಯೋದು.
ಇಂಜಿನ್ ಚೆನ್ನಾಗಿದೆ ಅಲ್ಲ, ಇಂಜಿನ್ ಕಂಡೀಷನ್?
ಏನು ಸರ್?
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್. ಏನು ನಾವು ತಂದಾಗಿದ್ದ ಒಂದು ನಟ್ಟು ಕೂಡ ಚೇಂಜ್ ಮಾಡಿಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
23 ಕೊಡ್ತೈತೆ ನೋಡಿ ಸರ್.
23 ಕೊಡುತ್ತೆ.
ಹಾಂ, 23 ಸರ್.
ಗಾಡಿದು ಫೀಚರ್ಸ್ ಏನೋ ಒಳಗಡೆ?
ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್, LED display ಇದೆ. ಸೆಂಟ್ರಲ್ ಲಾಕ್ ಇದೆ. ರಿಯರ್ ಕ್ಯಾಮ್ರಾ ಇದೆ. ಆಮೇಲೆ ಸೈಡ್ ಕಾರ್ ಆಕ್ಸೆಸರೀಸ್ ಏನಿದೆ ಎಲ್ಲ ಇದೆ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹೊಸ ಸೀಟ್ ಕವರು, ಆಮೇಲೆ ಫ್ಲೋರ್ ಮ್ಯಾಟ್.
ಲೊಕೇಶನ್ ಗಾಡಿ ಇರೋದು?
ಹೂವಿನಡಗಲಿ ಹತ್ರ ಮಾಗಳ ಸರ್.
ಹೂವಿನ ಹಡಗಲಿ ಹತ್ರ?
ಮಾಗಳ, ಮಾಗಳ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟ್ ಅದೇ ಹೇಳ್ತೀವಿ ಸರ್, ನಿಯರ್ 6 ಲಕ್ಷ ಹೇಳ್ತಾ ಇದ್ದೀನಿ ಸರ್.
6 ಲಕ್ಷ ಹೇಳ್ತೀರಾ? ಮಾಡಲ್ ಎಷ್ಟು ಗಾಡಿ?
2024 ಸರ್.
24 ಮಾಡಲು, 6 ಲಕ್ಷ ಹೇಳ್ತೀರಾ. ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ 5.80 ಬಂದರೆ ಬಿಡ್ಬೇಕಂತ ಮೇಡಮ್.
ಒಂದು 5.80 ಫೈನಲ್ ಕೊಡ್ತೀರಾ?
5.80ಕ್ಕೆ ಫೈನಲ್ ಮಾಡ್ತೀನಿ.
ಲೋನು ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir, okay, thank you.
Thank you.